ವಿರಾಮದ ಬಳಿಕ ಮತ್ತೆ ಸ್ವಾಗತ. ಮೈಸೂರು ಮಹಾರಾಜರಿಗೆ ಸಿದ್ದರಾಮಯ್ಯರ ಹೋಲಿಕೆ, ಇದಕ್ಕೆ ಆಕ್ರೋಶ ಭುಗಿಲೇಳ್ತಾ ಇದ್ದಂತೆ ಸಿಎಂ ಪುತ್ರ ಯತೀಂದ್ರ ಯೂಟರ್ನ್ ಹೊಡೆದಿದ್ದಾರೆ. ನಾಲ್ವಡಿ ಬಳಿಕ ಹೆಚ್ಚು ಅನುದಾನವನ್ನು ನೀಡಿರೋದು ಸಿದ್ದರಾಮಯ್ಯ. ಎಂಎಲ್ಸಿ Yathindra Siddaramaiah ಈಗ ಯೂಟರ್ನ್ ಹೊಡೆದಿದ್ದಾರೆ. ಈ ಹಿಂದೆ ಮೈಸೂರು ಮಹಾರಾಜರಿಗೆ ಸಿದ್ದರಾಮಯ್ಯರ ಹೋಲಿಕೆಯನ್ನ ಮಾಡಿಕೊಂಡು Yathindra Siddaramaiah ಮಾತನಾಡಿದ್ದು ಭಾರಿ ಚರ್ಚೆಗೆ ಕಾರಣ ಆಗಿತ್ತು. ಈಗ ತಮ್ಮ ಮಾತಿಗೆ ತಾವು ಯೂಟರ್ನ್ ಹೊಡೆದಿದ್ದಾರೆ. ಮಹಾರಾಜರಿಗಿಂತ ಸಿಎಂ ಹೆಚ್ಚು ಅನುದಾನವನ್ನ ನೀಡಿದ್ದಾರೆ ಅಂತೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ಆಕ್ರೋಶ ವ್ಯಕ್ತವಾಗ್ತಾ ಇದ್ದಂತೆ Yathindra Siddaramaiah ಯೂಟರ್ನ್ ಹೊಡೆದಿದ್ದಾರೆ.
ಇವತ್ತು ಮೈಸೂರಿಗೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿದ್ದಾಗಂತ ಕೊಟ್ಟಂತ ಅನುದಾನಗಳು ಬಿಟ್ಟರೆ ಬೇರೆ ಇನ್ಯಾವ ಅನುದಾನಗಳು ಕೂಡ ಬಂದಿಲ್ಲ. ಸೊ ನಾಲ್ವಡಿ ಕೃಷ್ಣರಾಜ ಮಹಾರಾಜರು ಎಷ್ಟು ಮೈಸೂರಿಗೆ ಡೆವಲಪ್ಮೆಂಟ್ ಮಾಡಿದ್ದಾರೆ, ಅದಕ್ಕಿಂತ ಹೆಚ್ಚು ಅಥವಾ ಅದರಷ್ಟೇ ಅನುದಾನನ ನಮ್ಮ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕೊಟ್ಟಿದೆ. ಸೊ ಹಾಗಾಗಿ ಸಾಧನಾ ಸಮಾವೇಶದಲ್ಲಿ ಏನೂ ಮಾಡಿಲ್ಲ ಅಂತ ಹೇಳೋದು ಬರೀ ವಿಪಕ್ಷಗಳು ಟೊಳ್ಳು ಟೀಕೆ. ಇದನ್ನ ದೊಡ್ಡ ವಿಷಯ ಮಾಡುವಂತದ್ದು ಏನಿಲ್ಲ, ಸಣ್ಣ ವಿಷಯ ತೆಗೆದುಕೊಂಡು ಎಲ್ಲರೂ ಸುಮ್ಮನೆ ಚರ್ಚೆ ಮಾಡ್ತಿದ್ದಾರೆ. ಬಟ್ ನಾನು ಯಾವುದೇ ಒಂದು ದುರುದ್ದೇಶ ಇಟ್ಕೊಂಡು ಹೇಳಿದಂತಲ್ಲ ಹೇಳಿಕೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ನಮ್ಗೆ ಬಹಳಷ್ಟು ಗೌರವ ಇದೆ, ಮತ್ತೆ ಅವ್ರು ಏನು ಆಡಳಿತ ನಡೆಸಿದ್ರು ಅದು ಎಲ್ರಿಗೂ ಕೂಡ ಸ್ಫೂರ್ತಿ. ನಾ ಎಷ್ಟೊಂದ್ಸರಿ ಹೇಳಿದೀನಿ, ಕೆಲವು ಫಂಕ್ಷನ್ಗಳಲ್ಲಿ ಒಡೆಯರ್ ಅವರ ಸ್ಮರಣಾರ್ಥ ಏನು ಫಂಕ್ಷನ್ಗಳು ಮಾಡಿದ್ರೆ ಅಲ್ಲೂ ಕೂಡ ಅವ್ರ ಬಗ್ಗೆ ನಾನು ಗೌರವಯುತವಾಗಿ ಮಾತನಾಡಿದ್ದೀನಿ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಕೊಡುಗೆಗಳನ್ನ ಕಮ್ಮಿ ಮಾಡಬೇಕು, ಗೌಣ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಹೇಳಿದಲ್ಲ. ಬಟ್ ನನ್ನ ಉದ್ದೇಶ ಏನಪ್ಪಾ ಇತ್ತು ಅಂತ ಹೇಳಿದ್ದು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಿಟ್ರೆ ಸ್ವಾತಂತ್ರ್ಯ ಬಂದ್ಮೇಲೆ ಮೈಸೂರು ನಗರಕ್ಕೆ ಯಾವುದೇ ಮುಖ್ಯಮಂತ್ರಿ ಕೊಡದಷ್ಟು ಅನುದಾನನ ನಮ್ಮ congress ಸರ್ಕಾರ ಬಂದ್ಮೇಲೆ ಮುಖ್ಯಮಂತ್ರಿಗಳು siddaramaiah ಅವರು ಕೊಟ್ಟಿದ್ದಾರೆ ಅಂತ ಹೇಳೋ ಒಂದು ಉದ್ದೇಶದಿಂದ ಹೇಳಿದ್ದಷ್ಟೇ. ಸೊ
ವಿರಾಮದ ಬಳಿಕ ಮತ್ತೆ ಸ್ವಾಗತ. ಮೈಸೂರು ಮಹಾರಾಜರಿಗೆ ಸಿದ್ದರಾಮಯ್ಯರ ಹೋಲಿಕೆ, ಇದಕ್ಕೆ ಆಕ್ರೋಶ ಭುಗಿಲೇಳ್ತಾ ಇದ್ದಂತೆ ಸಿಎಂ ಪುತ್ರ ಯತೀಂದ್ರ ಯೂಟರ್ನ್ ಹೊಡೆದಿದ್ದಾರೆ. ನಾಲ್ವಡಿ ಬಳಿಕ ಹೆಚ್ಚು ಅನುದಾನವನ್ನು ನೀಡಿರೋದು ಸಿದ್ದರಾಮಯ್ಯ. ಎಂಎಲ್ಸಿ Yathindra Siddaramaiah ಈಗ ಯೂಟರ್ನ್ ಹೊಡೆದಿದ್ದಾರೆ. ಈ ಹಿಂದೆ ಮೈಸೂರು ಮಹಾರಾಜರಿಗೆ ಸಿದ್ದರಾಮಯ್ಯರ ಹೋಲಿಕೆಯನ್ನ ಮಾಡಿಕೊಂಡು Yathindra Siddaramaiah ಮಾತನಾಡಿದ್ದು ಭಾರಿ ಚರ್ಚೆಗೆ ಕಾರಣ ಆಗಿತ್ತು. ಈಗ ತಮ್ಮ ಮಾತಿಗೆ ತಾವು ಯೂಟರ್ನ್ ಹೊಡೆದಿದ್ದಾರೆ. ಮಹಾರಾಜರಿಗಿಂತ ಸಿಎಂ ಹೆಚ್ಚು ಅನುದಾನವನ್ನ ನೀಡಿದ್ದಾರೆ ಅಂತೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ಆಕ್ರೋಶ ವ್ಯಕ್ತವಾಗ್ತಾ ಇದ್ದಂತೆ Yathindra Siddaramaiah ಯೂಟರ್ನ್ ಹೊಡೆದಿದ್ದಾರೆ.
ಇವತ್ತು ಮೈಸೂರಿಗೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿದ್ದಾಗಂತ ಕೊಟ್ಟಂತ ಅನುದಾನಗಳು ಬಿಟ್ಟರೆ ಬೇರೆ ಇನ್ಯಾವ ಅನುದಾನಗಳು ಕೂಡ ಬಂದಿಲ್ಲ. ಸೊ ನಾಲ್ವಡಿ ಕೃಷ್ಣರಾಜ ಮಹಾರಾಜರು ಎಷ್ಟು ಮೈಸೂರಿಗೆ ಡೆವಲಪ್ಮೆಂಟ್ ಮಾಡಿದ್ದಾರೆ, ಅದಕ್ಕಿಂತ ಹೆಚ್ಚು ಅಥವಾ ಅದರಷ್ಟೇ ಅನುದಾನನ ನಮ್ಮ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕೊಟ್ಟಿದೆ. ಸೊ ಹಾಗಾಗಿ ಸಾಧನಾ ಸಮಾವೇಶದಲ್ಲಿ ಏನೂ ಮಾಡಿಲ್ಲ ಅಂತ ಹೇಳಿದ್ ಬರೀ ವಿಪಕ್ಷಗಳು ಟೊಳ್ಳು ಟೀಕೆ. ಇದನ್ನ ದೊಡ್ಡ ವಿಷಯ ಮಾಡುವಂತದ್ದು ಏನಿಲ್ಲ, ಸಣ್ಣ ವಿಷಯ ತೆಗೆದುಕೊಂಡು ಎಲ್ಲರೂ ಸುಮ್ಮನೆ ಚರ್ಚೆ ಮಾಡ್ತಿದ್ದಾರೆ. ಬಟ್ ನಾನು ಯಾವುದೇ ಒಂದು ದುರುದ್ದೇಶ ಇಟ್ಕೊಂಡು ಹೇಳಿದಂತಲ್ಲ ಹೇಳಿಕೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ನಮ್ಗೆ ಬಹಳಷ್ಟು ಗೌರವ ಇದೆ, ಮತ್ತೆ ಅವ್ರು ಏನು ಆಡಳಿತ ನಡೆಸಿದ್ರು ಅದು ಎಲ್ರಿಗೂ ಕೂಡ ಸ್ಫೂರ್ತಿ. ನಾ ಎಷ್ಟೊಂದ್ಸರಿ ಹೇಳಿದೀನಿ, ಕೆಲವು ಫಂಕ್ಷನ್ಗಳಲ್ಲಿ ಒಡೆಯರ್ ಅವರ ಸ್ಮರಣಾರ್ಥ ಏನು ಫಂಕ್ಷನ್ಗಳು ಮಾಡಿದ್ರು ಅಲ್ಲೂ ಕೂಡ ಅವ್ರ ಬಗ್ಗೆ ನಾನು ಗೌರವಯುತವಾಗಿ ಮಾತಾಡಿದ್ದೀನಿ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಕೊಡುಗೆಗಳನ್ನ ಕಮ್ಮಿ ಮಾಡಬೇಕು, ಗೌಣ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಹೇಳಿದಲ್ಲ. ಬಟ್ ನನ್ನ ಉದ್ದೇಶ ಏನಪ್ಪಾ ಇತ್ತು ಅಂತ ಹೇಳಿದ್ದು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಿಟ್ರೆ ಸ್ವಾತಂತ್ರ್ಯ ಬಂದ್ಮೇಲೆ ಮೈಸೂರು ನಗರಕ್ಕೆ ಯಾವುದೇ ಮುಖ್ಯಮಂತ್ರಿ ಕೊಡದಷ್ಟು ಅನುದಾನನ ನಮ್ಮ congress ಸರ್ಕಾರ ಬಂದ್ಮೇಲೆ ಮುಖ್ಯಮಂತ್ರಿಗಳು siddaramaiah ಕೊಟ್ಟಿದ್ದಾರೆ ಅಂತ ಹೇಳೋ ಒಂದು ಉದ್ದೇಶದಿಂದ ಹೇಳಿದ್ದಷ್ಟೇ. ಸೊ
ವಿರಾಮದ ಬಳಿಕ ಮತ್ತೆ ಸ್ವಾಗತ. ಮೈಸೂರು ಮಹಾರಾಜರಿಗೆ ಸಿದ್ದರಾಮಯ್ಯರ ಹೋಲಿಕೆ, ಇದಕ್ಕೆ ಆಕ್ರೋಶ ಭುಗಿಲೇಳ್ತಾ ಇದ್ದಂತೆ ಸಿಎಂ ಪುತ್ರ ಯತೀಂದ್ರ ಯೂಟರ್ನ್ ಹೊಡೆದಿದ್ದಾರೆ. ನಾಲ್ವಡಿ ಬಳಿಕ ಹೆಚ್ಚು ಅನುದಾನವನ್ನು ನೀಡಿರುವುದು ಸಿದ್ದರಾಮಯ್ಯ. ಎಂಎಲ್ಸಿ Yathindra Siddaramaiah ಈಗ ಯೂಟರ್ನ್ ಹೊಡೆದಿದ್ದಾರೆ. ಈ ಹಿಂದೆ ಮೈಸೂರು ಮಹಾರಾಜರಿಗೆ ಸಿದ್ದರಾಮಯ್ಯರ ಹೋಲಿಕೆಯನ್ನ ಮಾಡಿಕೊಂಡು Yathindra Siddaramaiah ಮಾತನಾಡಿದ್ದು ಭಾರಿ ಚರ್ಚೆಗೆ ಕಾರಣ ಆಗಿತ್ತು. ಈಗ ತಮ್ಮ ಮಾತಿಗೆ ತಾವು ಯೂಟರ್ನ್ ಹೊಡೆದಿದ್ದಾರೆ. ಮಹಾರಾಜರಿಗಿಂತ ಸಿಎಂ ಹೆಚ್ಚು ಅನುದಾನವನ್ನ ನೀಡಿದ್ದಾರೆ ಅಂತೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ಆಕ್ರೋಶ ವ್ಯಕ್ತವಾಗ್ತಾ ಇದ್ದಂತೆ Yathindra Siddaramaiah ಯೂಟರ್ನ್ ಹೊಡೆದಿದ್ದಾರೆ.
ಇವತ್ತು ಮೈಸೂರಿಗೆ siddaramaiah ಅವರು ಮುಖ್ಯಮಂತ್ರಿಗಳಾಗಿದ್ದಾಗಂತ ಕೊಟ್ಟಂತ ಅನುದಾನಗಳು ಬಿಟ್ಟರೆ ಬೇರೆ ಇನ್ಯಾವ ಅನುದಾನಗಳು ಕೂಡ ಬಂದಿಲ್ಲ. ಸೊ ನಾಲ್ವಡಿ ಕೃಷ್ಣರಾಜ ಮಹಾರಾಜರು ಎಷ್ಟು ಮೈಸೂರಿಗೆ ಡೆವಲಪ್ಮೆಂಟ್ ಮಾಡಿದ್ದಾರೆ, ಅದಕ್ಕಿಂತ ಹೆಚ್ಚು ಅಥವಾ ಅದರಷ್ಟೇ ಅನುದಾನನ ನಮ್ಮ ಸರ್ಕಾರ siddaramaiah ನೇತೃತ್ವದಲ್ಲಿ ಕೊಟ್ಟಿದೆ. ಸೊ ಹಾಗಾಗಿ ಸಾಧನಾ ಸಮಾವೇಶದಲ್ಲಿ ಏನೂ ಮಾಡಿಲ್ಲ ಅಂತ ಹೇಳಿದ್ ಬರೀ ವಿಪಕ್ಷಗಳು ಟೊಳ್ಳು ಟೀಕೆ. ಇದನ್ನ ದೊಡ್ಡ ವಿಷಯ ಮಾಡುವಂತದ್ದು ಏನಿಲ್ಲ, ಸಣ್ಣ ವಿಷಯ ತೆಗೆದುಕೊಂಡು ಎಲ್ಲರೂ ಸುಮ್ಮನೆ ಚರ್ಚೆ ಮಾಡ್ತಿದ್ದಾರೆ. ಬಟ್ ನಾನು ಯಾವುದೇ ಒಂದು ದುರುದ್ದೇಶ ಇಟ್ಕೊಂಡು ಹೇಳಿದಂತಲ್ಲ ಹೇಳಿಕೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ನಮ್ಗೆ ಬಹಳಷ್ಟು ಗೌರವ ಇದೆ, ಮತ್ತೆ ಅವ್ರು ಏನು ಆಡಳಿತ ನಡೆಸಿದ್ರು ಅದು ಎಲ್ರಿಗೂ ಕೂಡ ಸ್ಫೂರ್ತಿ. ನಾ ಎಷ್ಟೊಂದ್ಸರಿ ಹೇಳಿದೀನಿ, ಕೆಲವು ಫಂಕ್ಷನ್ಗಳಲ್ಲಿ ಒಡೆಯರ್ ಅವರ ಸ್ಮರಣಾರ್ಥ ಏನು ಫಂಕ್ಷನ್ಗಳು ಮಾಡಿದ್ರು ಅಲ್ಲೂ ಕೂಡ ಅವ್ರ ಬಗ್ಗೆ ನಾನು ಗೌರವಯುತವಾಗಿ ಮಾತನಾಡಿದ್ದೀನಿ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಕೊಡುಗೆಗಳನ್ನ ಕಮ್ಮಿ ಮಾಡಬೇಕು, ಗೌಣ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಹೇಳಿದಲ್ಲ. ಬಟ್ ನನ್ನ ಉದ್ದೇಶ ಏನಪ್ಪಾ ಇತ್ತು ಅಂತ ಹೇಳಿದ್ದು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಿಟ್ರೆ ಸ್ವಾತಂತ್ರ್ಯ ಬಂದ್ಮೇಲೆ ಮೈಸೂರು ನಗರಕ್ಕೆ ಯಾವುದೇ ಮುಖ್ಯಮಂತ್ರಿ ಕೊಡದಷ್ಟು ಅನುದಾನನ ನಮ್ಮ congress ಸರ್ಕಾರ ಬಂದ್ಮೇಲೆ ಮುಖ್ಯಮಂತ್ರಿಗಳು siddaramaiah ಕೊಟ್ಟಿದ್ದಾರೆ ಅಂತ ಹೇಳೋ ಒಂದು ಉದ್ದೇಶದಿಂದ ಹೇಳಿದ್ದಷ್ಟೇ. ಸೊ.
ವಿರಾಮದ ಬಳಿಕ ಮತ್ತೆ ಸ್ವಾಗತ. ಮೈಸೂರು ಮಹಾರಾಜರಿಗೆ ಸಿದ್ದರಾಮಯ್ಯರ ಹೋಲಿಕೆ, ಇದಕ್ಕೆ ಆಕ್ರೋಶ ಭುಗಿಲೇಳ್ತಾ ಇದ್ದಂತೆ ಸಿಎಂ ಪುತ್ರ ಯತೀಂದ್ರ ಯೂಟರ್ನ್ ಹೊಡೆದಿದ್ದಾರೆ. ನಾಲ್ವಡಿ ಬಳಿಕ ಹೆಚ್ಚು ಅನುದಾನವನ್ನು ನೀಡಿರೋದು ಸಿದ್ದರಾಮಯ್ಯ. ಎಂಎಲ್ಸಿ Yathindra Siddaramaiah ಈಗ ಯೂಟರ್ನ್ ಹೊಡೆದಿದ್ದಾರೆ. ಈ ಹಿಂದೆ ಮೈಸೂರು ಮಹಾರಾಜರಿಗೆ ಸಿದ್ದರಾಮಯ್ಯರ ಹೋಲಿಕೆಯನ್ನ ಮಾಡಿಕೊಂಡು Yathindra Siddaramaiah ಮಾತನಾಡಿದ್ದು ಭಾರಿ ಚರ್ಚೆಗೆ ಕಾರಣ ಆಗಿತ್ತು. ಈಗ ತಮ್ಮ ಮಾತಿಗೆ ತಾವು ಯೂಟರ್ನ್ ಹೊಡೆದಿದ್ದಾರೆ. ಮಹಾರಾಜರಿಗಿಂತ ಸಿಎಂ ಹೆಚ್ಚು ಅನುದಾನವನ್ನ ನೀಡಿದ್ದಾರೆ ಅಂತೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ಆಕ್ರೋಶ ವ್ಯಕ್ತವಾಗ್ತಾ ಇದ್ದಂತೆ Yathindra Siddaramaiah ಯೂಟರ್ನ್ ಹೊಡೆದಿದ್ದಾರೆ.
ಇವತ್ತು ಮೈಸೂರಿಗೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿದ್ದಾಗಂತ ಕೊಟ್ಟಂತ ಅನುದಾನಗಳು ಬಿಟ್ಟರೆ ಬೇರೆ ಇನ್ಯಾವ ಅನುದಾನಗಳು ಕೂಡ ಬಂದಿಲ್ಲ. ಸೊ ನಾಲ್ವಡಿ ಕೃಷ್ಣರಾಜ ಮಹಾರಾಜರು ಎಷ್ಟು ಮೈಸೂರಿಗೆ ಡೆವಲಪ್ಮೆಂಟ್ ಮಾಡಿದ್ದಾರೆ, ಅದಕ್ಕಿಂತ ಹೆಚ್ಚು ಅಥವಾ ಅದರಷ್ಟೇ ಅನುದಾನನ ನಮ್ಮ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕೊಟ್ಟಿದೆ. ಸೊ ಹಾಗಾಗಿ ಸಾಧನಾ ಸಮಾವೇಶದಲ್ಲಿ ಏನೂ ಮಾಡಿಲ್ಲ ಅಂತ ಹೇಳೋದು ಬರೀ ವಿಪಕ್ಷಗಳ ಟೊಳ್ಳು ಟೀಕೆ. ಇದನ್ನ ದೊಡ್ಡ ವಿಷಯ ಮಾಡುವಂತದ್ದು ಏನಿಲ್ಲ, ಸಣ್ಣ ವಿಷಯ ತೆಗೆದುಕೊಂಡು ಎಲ್ಲರೂ ಸುಮ್ಮನೆ ಚರ್ಚೆ ಮಾಡ್ತಿದ್ದಾರೆ. ಬಟ್ ನಾನು ಯಾವುದೇ ಒಂದು ದುರುದ್ದೇಶ ಇಟ್ಕೊಂಡು ಹೇಳಿದಂತಲ್ಲ ಹೇಳಿಕೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ನಮ್ಗೆ ಬಹಳಷ್ಟು ಗೌರವ ಇದೆ, ಮತ್ತೆ ಅವ್ರು ಏನು ಆಡಳಿತ ನಡೆಸಿದ್ರು ಅದು ಎಲ್ರಿಗೂ ಕೂಡ ಸ್ಫೂರ್ತಿ. ನಾ ಎಷ್ಟೊಂದ್ಸರಿ ಹೇಳಿದ್ದೀನಿ, ಕೆಲವು ಫಂಕ್ಷನ್ಗಳಲ್ಲಿ ಒಡೆಯರ್ ಅವರ ಸ್ಮರಣಾರ್ಥ ಏನು ಫಂಕ್ಷನ್ಗಳು ಮಾಡಿದ್ರೆ ಅಲ್ಲೂ ಕೂಡ ಅವ್ರ ಬಗ್ಗೆ ನಾನು ಗೌರವಯುತವಾಗಿ ಮಾತನಾಡಿದ್ದೀನಿ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಕೊಡುಗೆಗಳನ್ನ ಕಮ್ಮಿ ಮಾಡಬೇಕು, ಗೌಣ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಹೇಳಿದಲ್ಲ. ಬಟ್ ನನ್ನ ಉದ್ದೇಶ ಏನಪ್ಪಾ ಇತ್ತು ಅಂತ ಹೇಳಿದ್ದು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಿಟ್ರೆ ಸ್ವಾತಂತ್ರ್ಯ ಬಂದ್ಮೇಲೆ ಮೈಸೂರು ನಗರಕ್ಕೆ ಯಾವುದೇ ಮುಖ್ಯಮಂತ್ರಿ ಕೊಡದಷ್ಟು ಅನುದಾನನ ನಮ್ಮ congress ಸರ್ಕಾರ ಬಂದ್ಮೇಲೆ ಮುಖ್ಯಮಂತ್ರಿಗಳು siddaramaiah ಅವರು ಕೊಟ್ಟಿದ್ದಾರೆ ಅಂತ ಹೇಳೋ ಒಂದು ಉದ್ದೇಶದಿಂದ ಹೇಳಿದ್ದಷ್ಟೇ. ಸೊ.